Welcome to the another Kannada video ಬ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಲ್ಲಿ ಮಂಗಳೂರಾಗ ಒಂದು ತಿಳಿವಲ್ತ್ರಿ, ಅಂಜಿ ಬರಾಕತೈತಿ. ರಾತ್ರಿ ಈಗ 12 ಗಂಟೆ ಆಗೈತ್ರಿ, ಇನ್ನೂ ಮಳಿ ಬಿಡವಲ್ತು. ಮಳೆಗಾಲ ಮುಗಿದ್ರೂ ಒಂದು ತಿಂಗಳಾಗಕ್ ಬಂದೈತಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಮಳಿನೇ ಇಲ್ಲ. ಈ ಮಂಗಳೂರಾಗ ಅವನವನು ಹಿಮಾಲಯ ಐತಲ್ರಿ, ಆ ಹಿಮಾಲಯದಾಗ ಐಸ್ ಹೆಂಗ್ ಬೀಳ್ತೈತಲ್ಲ, ಇಲ್ಲಿ ಹಂಗ ದಿನ ರಾತ್ರಿ ಮಳಿನೇ ಬೀಳ್ತೈತ್ರಿ ಅವನವನು. ಇಲ್ಲಿ ನಮ್ಮ ಅಣ್ಣ ನೋಡ್ಬೋದು, ಬರ್ರಿ ಸಿಡ್ಲಿನ ಹೊಡ್ತಕ್ಕ ಅಂಜಿ ಅಂಜಿ ಮುಕ್ಕೊನಾಗದ, ಫುಲ್ ಕಿವಿ ಗಿವಿ ಎಲ್ಲ ಚಾಟ್ ಮಾಡಿ ಮುಕ್ಕೊಂದನ ನೋಡ್ಬೋದು. ನಗದಾನ ಅಲ್ಲೇ ಚಿಲಕ್ ಬಲ್ಕ್ ನಾ ಚಿಕ್ಕ ಮುಕ್ಕೊಂತೀನಿ. ಆ ಸಿಡ್ಲಿನ ಹೊಡ್ತಕ್ಕ ಒಳಗೆ ಫ್ಯಾನ್ ಇಲ್ಲ, ಲೈಟ್ ಇಲ್ಲ, ಏನಿಲ್ಲ. ನಮಗದ್ರಾಗ ಮುಕ್ಕೊಳಕ್ ಆಗೋಲ್ತು ಸೊಳ್ಳೆ ಕಡ್ತಕ್ಕ. ಇಲ್ಲಿ ನೋಡಿದ್ರೆ ಮಳೆ ಪಜ್ಜ ಬಿಡವಲ್ಲ ನೋಡಿರ್ಬೋದು. ಇಲ್ಲಿ ಮಳಿ ಯಾವ ಥರ ಶೆಡ್ಲು ಗಿಡ್ಲು ಎಲ್ಲ ಬರ್ತಾ ಉಂಟು, ಕಾಣ್ತಿರ್ಬೋದು ನಿಮಗೆ. ನಮ್ಮ ಹುಲಿ ನೋಡಿದ್ರೆ ಫುಲ್ ಅಂಜಿ ಬೀಳತ್ತಾನ. ಏನು ಹೇಳ್ತಿ ಹೇಳು ಒಂದೆರಡು ಮಾತು.
ಏನ್ ಹೇಳೋದಿಲ್ಲ, ಸಿಡ್ಲಿಗೆ ಯಾರು ಹೊರಗ್ ಮಕ್ಕೋಬೇಡಿ, ಒಳಗ್ ಮಕ್ಕೋರಿ.
ಅಷ್ಟ ನಮ್ಮ ಅಣ್ಣ ಹೇಳಿದ ಮಾತು ಕೇಳಿದ್ರಲ್ಲ, ಒಳಗ್ ಮುಕ್ಕೋರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ, ಮರಿಬ್ಯಾಡ್ರಿ. ಈ ಮಂಗಳೂರನ್ ಮಳಿಗೆ ನೀವು ಆ ಮಳೆ ಪಜ್ಜಕ್ಕೆ ಈ ವಿಡಿಯೋನ ಟ್ಯಾಗ್ ಮಾಡ್ರಿ. ನಿಮ್ ಕೈ ಮುಗಿತೀನಿ, ಈ ವಿಡಿಯೋನ ಮಳೆ ಪಜ್ಜಕ್ಕೆ ಟ್ಯಾಗ್ ಮಾಡಿ. ಮತ್ತ ಇಲ್ಲೆಲ್ಲ ಮಂಗಳೂರನ್ ಮಳಿಗೆಲ್ಲ ಸ್ಟ್ರೈಕ್ ಮಾಡಿ ನಿಂದ್ರಿಸ್ಬೇಕು ನೀವು. ಏನಂತಿಲ್ಲ ಇದಕ್ ಮತ್ತಿಗೆ? ಒಟ್ ಫುಲ್ ಆಗೈತ್ರಿ. ಸೊಳ್ಳೆ ನೋಡ್ರಿ ಮುಕ್ಕಳ ಇರಂಗ್ ಕಟ್ಯಾಕತ್ತಾವ್ರಿ. ಈ ಶೆಡ್ಲಿನ್ ಹೊಡ್ತಕ್ ನಮಗ್ ಆಗೋಲ್ತ್ರಿ. ಈ ವಿಡಿಯೋನ ನಾನು ಮುಂಜಾನೆ ನೋಲೋ ಗಾಯ್ಸ್, ನಾವು ಮುಕ್ಕೊಂಡಿದೀವಿ. ಇಲ್ಲಿ ಇದ್ದಾವ ನಮ್ಮ ಅಣ್ಣ ಇಲ್ಲಿ ಬಂದ್ ಕ್ಯಾಟ್ ಇಲ್ಲಿ ಹಾಸ್ಕೊಂಡ್ ಮುಕ್ಕೊಳಕತ್ತಾನ. ಶೆಡ್ಲಿನ್ ಸೌಂಡಿಗೆ ಅವಂಗ ಆಗವಲ್ದು, ಎದ್ರ ಏತ್ ಬಿಟ್ಟಾನವ. ಇಲ್ಲಿ ನೋಡ್ರಿ, ಇಲ್ಲಿಗ ಇಲ್ಲಿ ಒಳಗ್ ಬಂದ್ ಹಾಸ್ಕೊಂಡ್ ಮುಕ್ಕೊಳಕತ್ತಾನ. ಹೆಂಗ ಅನ್ಸುತ್ತಪ್ಪ ನಮ್ ಶೆಡ್ಲ
ಇದು ಕಡ ಕಡ ಅಂತ ಕಿವಿ ಮರ್ರಂತ ಮಾರ್ರೆ, ಏನ್ ಮಾಡ್ಬೇಕು ಮಾರ್ರೆ ಇಂತ.
ನೋಡಿ ಹೇಳವ್ರನ್ನ.
ಹಲೋ ಗೈಸ್, ನೀವು ಹಿಂಗತೆ ಯಾರಾದ್ರೆ ಸಿಡ್ಲಿಗೆ ಅನಾಹುತ ಎದ್ರಿ ಹಾರ್ಟ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ. ಅಲ್ಲ, ಯಾರಾದ್ರೆ ಮನುಷ್ಯರಾದ್ರೆ ಕಲಾಸ ಹಾಕಿದಾರ ಮಾರ್ರೆ ನೀವು.
ಒಳಗ್ ಬಂದು ಮಲಗಿದಾನೆ ನೋಡ್ಬೋದು ನೀವು. ಒಳಗ್ ಬಂದ್ ಮಲಗ್ಯಾನ. ರಾತ್ರಿ ನಾವ್ ಹಿಂಗ ಈ ಕಡೆ ಒಂದ್ ಹಾಸಿಗೆ ಮಳೆಯಪ್ಪ ಅಂತಂಕ್ರು ಮೂಗ್ ಧನ್ನ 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 ಅಂತ ಕಟ್ಯಾಕತ್ತ ಬಿಟ್ರನ. ನಮ್ದು ಮುಕ್ಕಳ ಗಾಂಡ ನೋಡ್ಬೋದು ನೀವು. ಲೈಟ್ ಲೈಟ್ ಹೆಂಗ ನೋಡಿ, ಪಕ್ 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 ಮಾಡೋದು. ಹಲೋ ಗಾಯ್ಸ್, ಈ ಮಂಗಳೂರೊಳಗ ಮಳಿ ಯಾವಾಗ ಬರುತ್ತೋ ಬಿಸಿಲು ಯಾವಾಗ ಬರುತ್ತೋ ಅನ್ನೋದು ಒಂದು ಗೊತ್ತಾಗಂಗಿಲ್ರಿ. ಅವನವನು ಮಳೆಗಾಲ ಮುಗಿದ ಈಗ ಒಂದ್ ವಾರ ಆಗಕ್ ಒಂದ್ ತಿಂಗಳ ಆಗಕ್ ಬಂತು. ಈ ಮಂಗಳೂರಾಗ ಇನ್ನೂ ಮಳಿನ ಮುಗಿಯವಲ್ತು. ರಾತ್ರಿ ನೋಡ್ಬೋದು ಇಲ್ಲಿಗ ರಾತ್ರಿ 12 ಗಂಟೆ ಆಗೈತಿ, ಮಳಿ ಆ ನಮೂನಿ ಆಗಾಕತೈತಿ ಅಂತ ತಿಳಿದ್ರಿ. ಮುಂಜಾನೆ ಎದ್ದು ಅವನವ್ನ ಕೆಲ್ಸಕ್ಕೆ ಹೋಗಕ್ ಆಗೋದಿಲ್ಲ, ಕೆಲಸದಾಗ ಮುಕ್ಕಳರೆ ನೀರ್ ನಿಂತು ಬಿಟ್ಟಿರ್ತಾವ, ಕೆಲಸ ಮಾಡಕ್ ಆಗೋದಿಲ್ಲ. ಆದ್ರೆ ಈ ಮಂಗಳೂರಾಗ ಅವನವ್ನ ಹಿಮಾಲಯ ಅಲ್ಲಿ ಆಗೋದ್ ಬಿಟ್ಟು ಬರೀ ಇಲ್ಲೇ ಆಗ್ಬಿಡ್ಬೇಕಿರ್ತದೆ ಹಿಮಾಲಯ ನನಗನ್ಸೋ ಮಟ್ಟಿಗೆ. ಇಲ್ಲಿ ನೋಡ್ರಿ, ಅವನವ್ನ ರಾತ್ರಿ ಬೆಳತನ ಕಟ್ಟಿತೈತಿ ಮಳಿ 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 ಮಳಿ. ಹಾ, ಈ ನಮ್ಮ ಉತ್ತರ ಕರ್ನಾಟಕ ಕಡೆ ಮಳೆಗಾಲ ಮುಗಿದ್ರೂ ಈ ನಮ್ಮ ಮಂಗಳೂರು ಕಡೆ ಇನ್ನೂ ಮಳೆಗಾಲನ ಮುಗಿಯವಲ್ತು. ಆ ಹಿಮಾಲಯದಾಗ ಐಸ್ ಹೆಂಗೆ ಬೀಳ್ತೈತಿ ಹಂಗಂತೀರಿ. ಇಲ್ಲಿಗ ಮುಕ್ಕಳಾರೆ ಬರೀ ಮಳಿ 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 ಗಡ ಮೀನ್ಸ್ ಗೀನ್ಸ್ ಎಲ್ಲ ಹಂಗೆ ಬಡಿ ನೋಡ್ರಿ. ಇಲ್ಲಿಗ ಗೊಡ್ಡು ಗೊಡು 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 ಭಯ ಆಗಾಕತೈತಿ. ಬಾಯ್ ಬಾಯ್. ಈ ವಿಡಿಯೋನ ನಾನು ಮುಂಜಾನೆ ಹಾಕ್ತೀನಿ, ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. ಸೊ ಹಲೋ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಅಂತೂ ಹೊಡಿಲೇಬೇಕು ನೀವು. ಕೈ ಮುಗಿತೀನಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಬರೋನು. ಮತ್ತೆ ಹೇಳೋ.
ಮತ್ತೆ ಬಟನ್ ಆನ್ ಮಾಡಿ.
ಯಾವ ಬಟನ್?
ಯಾವ್ದಾರ ಒಂದು ಬಟನ್ ಆನ್ ಮಾಡಿ, ಯೂಟ್ಯೂಬ್ನಲ್ಲಿ ಆನ್ ಮಾಡ್ಕೊರಿ.
ಆನ್ ಮಾಡಿ. ಅವ ಹೇಳ್ದಷ್ಟು ಕೇಳಿ ಅಷ್ಟು ಮಾಡಿಬಿಡ್ರಿ.
ದೂರವೇ ನಿಂತಿತು.